ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ರಜತ್ ಕಿಶನ್ ಅವ್ರಿಗೆ ಈಗೊಂದು ಸಮಸ್ಯೆ ಎದುರಾಗಿದೆ. ಅಕ್ಷಿತಾ ಅವರು ಪೊಲೀಸ್ ಠಾಣೆಗೆ ಹೋಗಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಸೈಬರ್ ಠಾಣೆಯಲ್ಲಿ ಇದರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ, ಎಫ್ಐಆರ್ ಕೂಡ ಹಾಕಿದ್ದಾರೆ. Guarantee guarantee guarantee, ಇದು Guarantee News. ನಾನು ಧನುಶ್ರೀ. ಈ ಬಾರಿಯ ಬಿಗ್ ಬಾಸ್ ನಲ್ಲಿರುವ ಅನೇಕ ಸ್ಪರ್ಧಿಗಳಿಗೆ ಕಾನೂನು ಸಂಕಷ್ಟಗಳು, ಕೆಲವೊಂದು ಸಮಸ್ಯೆಗಳು ಎದುರಾಗ್ತದೆ. ಈಗಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿರುವ ಒಬ್ಬ ಸ್ಪರ್ಧಿಗೆ ಒಂದು ಸಂಕಷ್ಟ ಎದುರಾಗಿದೆ. ಹೌದು, ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ರಜತ್ ಕಿಶನ್ ಅವ್ರಿಗೆ ಈಗೊಂದು ಸಮಸ್ಯೆ ಎದುರಾಗಿದೆ. ಅದೇನಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ರಜತ್ ಕಿಶನ್ ಅವರು ಅವರ ಮಾಜಿ ಗೆಳತಿ ಜೊತೆ ಇರೋ ಫೋಟೋಸ್ಗಳು ವೈರಲ್ ಆಗ್ತಿದೆ. ಇನ್ನು ಇದನ್ನ ಗಮನಿಸಿದ ಅವರ ಪತ್ನಿ ಅಕ್ಷಿತಾ ಅವರು ಇದನ್ನ ಡಿಲೀಟ್ ಮಾಡುವಂತೆ ಟ್ರೋಲರ್ ಪೇಜಸ್ಗಳಿಗೆ ಮನವಿ ಮಾಡಿದ್ದಾರೆ. ಆದ್ರೆ ಟ್ರೋಲರ್ ಪೇಜಸ್ಗಳು ಡಿಲೀಟ್ ಮಾಡಲು ಅವರಿಂದ ಹಣದ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇನ್ನು ಇದಕ್ಕೆ ಒಪ್ಪಿದ ಅಕ್ಷಿತಾ ಅವರು ಕೂಡ ಅವರು ಕಳಿಸಿದ ಒಂದು UPIಗೆ ಹಣ ಕೂಡ ಕಳಿಸಿದ್ದಾರೆ. ಸುಮಾರು 6,500 ರೂಪಾಯಿನಷ್ಟು ಹಣ ಕೂಡ ಕಳಿಸಿದ್ದಾರೆ. ಇದಾದ ಮೇಲೆ ಆ ಅಕೌಂಟ್ ಇಂದ ಫೋಟೋ ಡಿಲೀಟ್ ಆಗಿದೆ. ಮತ್ತೆ ಇದಾದ್ಮೇಲೆ ಬೇರೊಂದು ಟ್ರೋಲ್ ಪೇಜಸ್ ಗಳಿಂದ ಮತ್ತದೇ ಫೋಟೋಸ್ಗಳು ಅಪ್ಲೋಡ್ ಆಗಿದೆ. ಆಗ್ಲೂ ಕೂಡ ಅಕ್ಷಿತಾ ಅವರು ಅವರನ್ನ ಕೇಳ್ಕೊಂಡಿದ್ದಾರೆ ಫೋಟೋಸ್ ಅನ್ನ ಡಿಲೀಟ್ ಮಾಡಿ ಅಂತ. ಆಗ್ಲೂ ಕೂಡ ಅವರು ಮತ್ತೆ ಹಣದ ಬೇಡಿಕೆ ಇಟ್ಟಿದ್ದಾರೆ. ಆಗ ಅಕ್ಷಿತಾ ಅವರು ಪೊಲೀಸ್ ಠಾಣೆಗೆ ಹೋಗಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಸೈಬರ್ ಠಾಣೆಯಲ್ಲಿ ಇದರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ, ಎಫ್ಐಆರ್ ಕೂಡ ಹಾಕಿದ್ದಾರೆ. ಆಗ ಟ್ರೋಲರ್ ಪೇಜಸ್ಗಳು ಎಫ್ಐಆರ್ ಹಾಕಿದ್ಮೇಲೆ ಅಪ್ಲೋಡ್ ಮಾಡಿದ ಫೋಟೋಸ್ಗಳನ್ನ ಡಿಲೀಟ್ ಮಾಡ್ತಾರೆ ಮತ್ತು ಅವರು ಅಪ್ಲೋಡ್ ಮಾಡಿದ ಇನ್ಸ್ಟಾಗ್ರಾಮ್ ಐಡಿ ಅಕೌಂಟ್ ಅನ್ನ ಕೂಡ ಅವರು ಡಿಆಕ್ಟಿವೇಟ್ ಮಾಡ್ತಾರೆ. ಸದ್ಯಕ್ಕೆ ಈಗ ಪೊಲೀಸರು ಯಾರು ಈ ತರ ಬ್ಲಾಕ್ ಮೇಲ್ ಮಾಡಿದ್ದಾರೆ ಅವರಿಗಾಗಿ ಹುಡುಕಾಟ ಕೂಡ ನಡೆಸ್ತಾ ಇದ್ದಾರೆ. ಸುಮಾರು 10ಕ್ಕೂ ಹೆಚ್ಚು ಟ್ರೋಲರ್ ಪೇಜಸ್ಗಳ ಮೇಲೆ ಎಫ್ಐಆರ್ ಕೂಡ ದಾಖಲೆ ಮಾಡಿದ್ದಾರೆ. ಇನ್ನು ಈಗ ರಜತ್ ಅವರು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ರು. ಸುಮಾರು ಬಿಗ್ ಬಾಸ್ ಶುರುವಾಗಿ 50ನೇ ದಿನಕ್ಕೆ ಅವರು ಬಿಗ್ ಬಾಸ್ ಮನೆಗೆ ಹೋಗಿದ್ರು. ಈಗ ಫಿನಾಲೆ ವೀಕಿಗೂ ಕೂಡ ಗ್ರ್ಯಾಂಡ್ ಆಗಿ ಎಂಟ್ರಿ ಪಡ್ಕೊಂಡಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆಯಲ್ಲೂ ಕೂಡ ತುಂಬಾ ಅದ್ಭುತವಾಗಿ ಆಟ ಆಡಿದ್ದಾರೆ. ಪ್ರತಿಯೊಂದು ಟಾಸ್ಕ್ ನಲ್ಲೂ ಕೂಡ ತಮ್ಮ 100% ಅನ್ನ ಕೊಟ್ಟಿದ್ದಾರೆ. ಜನಕ್ಕೂ ಕೂಡ ಅತಿ ಹೆಚ್ಚಾಗಿನೇ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಬೇರೆ ಸ್ಪರ್ಧಿಗಳಿಗೆಲ್ಲ ನಿಮಗೆ ಯಾರು ಟಫ್ ಕಾಂಪಿಟೇಟರ್ ಅಂತ ಕೇಳಿದಾಗ್ಲೂ ಕೂಡ ಬಹುತೇಕ ಎಲ್ಲರೂ ಕೂಡ ರಜತ್ ಅವರ ಹೆಸರನ್ನೇ ತಗೊಂಡಿದ್ದಾರೆ. ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ತಗೊಂಡು ಸುಮಾರು ಬಿಗ್ ಬಾಸ್ ಶುರುವಾಗಿ ಅರ್ಧಕ್ಕೆ ಹೋಗಿ ಕೂಡ ಸೊ ಈ ರೀತಿ ಇಷ್ಟು ಕಡಿಮೆ ಸಮಯದಲ್ಲಿ ಹೆಸರನ್ನ ತಗೊಳ್ಳೋದು ಸುಲಭದ ಮಾತು ಅಲ್ಲ ಅಂತಾನೆ ಹೇಳ್ಬೋದು. ಇನ್ನು ಇವರ ಮೇಲೆ ಸಾಕಷ್ಟು ಅಭಿಮಾನಿಗಳು ಕೂಡ ತುಂಬಾ ಪ್ರೀತಿಯನ್ನ ತೋರಿಸ್ತಾ ಇದ್ದಾರೆ. ತುಂಬಾ ಜನ ಇವರಿಗೆ ವೋಟ್ ಮಾಡ್ತಾ ಇದ್ದಾರೆ. ಇನ್ನು ಇದೇ ರೀತಿ ಕೂಡ ಬಿಗ್ ಬಾಸ್ ಮನೆಯಲ್ಲಿರುವ ಮೋಕ್ಷಿತಾ ಅವರ ವಿಚಾರದಲ್ಲೂ ಕೂಡ ಆಗಿತ್ತು. ಯಾವಾಗ ಅವರು ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ರೀತಿ ಆಡೋಕೆ ಶುರು ಮಾಡಿದ್ರು, ಆಗ್ಲೂ ಕೂಡ ಅವರ ವಿರುದ್ಧ ಅಪಪ್ರಚಾರ ಶುರು ಆಯ್ತು. ಅದೇನಂದ್ರೆ ಅವರ ಹಳೆ ಒಂದು ಕೇಸ್ ವಿಚಾರವನ್ನ ತುಂಬಾ ವೈರಲ್ ಮಾಡ್ತಾ ಹೋದ್ರು.
ಮಕ್ಕಳ ಕಳ್ಳಿ ಅನ್ನೋ ಪೋಸ್ಟ್ ಕೂಡ ವೈರಲ್ ಮಾಡ್ತಾ ಇದ್ರು. ಅವರು ಟ್ಯೂಷನ್ಗೆ ಹೋಗುವ ಹುಡುಗಿಯನ್ನ ಕಿಡ್ನಾಪ್ ಮಾಡಿ ಅವರ ಪೋಷಕರಿಗೆ ಹಣದ ಬೇಡಿಕೆ ಕೂಡ ಇಟ್ಟಿದ್ರು ಅನ್ನೋ ಸುದ್ದಿ ತುಂಬಾನೇ ವೈರಲ್ ಆಯ್ತು. ಈ ರೀತಿ ಅವರ ವಿರುದ್ಧ ಅಪಪ್ರಚಾರವನ್ನ ಮಾಡ್ತಾ ಇದ್ರು. ಈಗ ರಜತ್ ಕಿಶನ್ ಅವರ ವಿಚಾರದಲ್ಲೂ ಕೂಡ ಅದೇ ರೀತಿಯಲ್ಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಈ ರೀತಿಯಲ್ಲಿ ಸ್ಪರ್ಧಿಗಳು ಫಿನಾಲೆ ವೀಕಿಗೆ ಹೋಗ್ತಾ ಇದ್ದಾರೆ, ಅವರು ತುಂಬಾ ಸ್ಟ್ರಾಂಗ್ ಸ್ಪರ್ಧಿಗಳು ಆಗ್ತಾ ಇದ್ದಾರೆ ಅನ್ನೋ ಟೈಮಲ್ಲಿ ಅವರ ವಿರುದ್ಧ ಅವರ ಹಳೆ ವಿಚಾರದ ಬಗ್ಗೆ ಅಪಪ್ರಚಾರ ಆದಾಗ ಜನರಿಗೆ ಒಂದು ಗೊಂದಲ ಸೃಷ್ಟಿ ಆಗೇ ಆಗುತ್ತೆ. ಇನ್ನು ಇದನ್ನ ಯಾಕೆ ಮಾಡ್ತಾರೆ ಅನ್ನೋದನ್ನ ನೋಡೋದಾದ್ರೆ, ಅವ್ರ ಮೇಲೆ ಸಾಕಷ್ಟು ಜನ ಒಂದು ಅಭಿಮಾನವನ್ನ ಇಟ್ಟಿದ್ದಾರೆ, ಇವರೇ ಗೆಲ್ಬೇಕು ಅಂತ ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ತಾ ಇದ್ದಾರೆ. ಈ ರೀತಿ ಅವ್ರ ಬಗ್ಗೆ ಕೆಟ್ಟದನ್ನ ಸ್ಪ್ರೆಡ್ ಮಾಡಿದಾಗ ಅವ್ರ ಮೇಲಿರೋ ಅಭಿಮಾನ ಕಡಿಮೆ ಆಗುತ್ತೆ, ಅವರ ಮೇಲೆ ಒಂದು ನೆಗೆಟಿವ್ ಅಭಿಪ್ರಾಯ ಹುಟ್ಕೊಳ್ಳುತ್ತೆ. ಇನ್ನು ಇದನ್ನ ಯಾರು ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡಕ್ ಹೋದ್ರೆ, ಕೆಲವೊಬ್ರು ವಿಚಾರಗಳಲ್ಲಿ ರಜತ್ ಅವರಾಗ್ಲಿ ಮೋಕ್ಷಿತಾ ಅವರಾಗ್ಲಿ ತುಂಬಾ ಬಿಗ್ ಬಾಸ್ ಮನೆಯಲ್ಲಿ ಜಗಳಗಳನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವರ ಪರ ಇರೋರು ಹೊರಗಡೆ ಈ ರೀತಿಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಸಾಮಾನ್ಯವಾಗಿ ಅನುಮಾನ ಕೂಡ ಹುಟ್ಟುತ್ತೆ. ಯಾಕೆಂದ್ರೆ ಇವರು ಬಿಗ್ ಬಾಸ್ ಮನೆಗೆ ಹೋದಾಗ್ಲೇ ಈ ರೀತಿಯ ವಿಚಾರಗಳು ವೈರಲ್ ಆಗ್ತಾ ಇರೋದು. ಇಷ್ಟೆಲ್ಲ ಆದ್ರೂ ಕೂಡ ರಜತ್ ಅವ್ರ ವಿಚಾರದಲ್ಲಾಗ್ಲಿ ಮೋಕ್ಷಿತಾ ಅವರ ವಿಚಾರದಾಗ್ಲಿ ಅಪಾರವಾದ ಅಭಿಮಾನ ಬಳಗ ಇರೋದ್ರಿಂದ ನಾವು ಅವರಿಗೆ ಸಪೋರ್ಟ್ ಮಾಡೇ ಮಾಡ್ತೀವಿ ಅನ್ನೋ ವೀಕ್ಷಕರು ಕೂಡ ಇದ್ದಾರೆ. ಸದ್ಯಕ್ಕೆ ಮೋಕ್ಷಿತಾ ಹಾಗೂ ರಜತ್ ಅವರು ಇಬ್ರು ಕೂಡ ಗ್ರ್ಯಾಂಡ್ ಫಿನಾಲೆ ವೀಕಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ರಜತ್ ಅವರು ಕೂಡ ಗೆಲ್ಲುವ ಸಾಮರ್ಥ್ಯ ಇರುವ ಸ್ಪರ್ಧಿ ಅಂತ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ದಾರೆ. ಇನ್ನೇನು ಒಂದೇ ವಾರ ಇದೆ ಫಿನಾಲೆಗೆ. ಇನ್ನು ಯಾರು ಟ್ರೋಫಿಯನ್ನ ಗೆಲ್ತಾರೆ ಅನ್ನೋದು ಕೂಡ ಒಂದು ತುಂಬಾ ಕುತೂಹಲವಾದ ವಿಚಾರ ಕೂಡ ಹೌದು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.